ದೀಪಾವಳಿ, ದಸರಿ ಹಬ್ಬ ಎಲ್ಲ ಮುಗೀತಾ? ಹೊಂಟ್ರ ಬೆಂಗಳೂರ್ಕ? ವಯಸ್ಸಾದ ತಂದೆ ತಾಯಿ ಇಲ್ಲೇ ಇದ್ದಾರಾ ಅಥವಾ ಹಳ್ಳಿಯಲ್ಲಿ ಬಿಟ್ಟಿದ್ದಾರಾ? ಟೂ ಬಿ ಎಚ್ ಕೆ ಮನೆ ಮಾಡಿಟ್ಟಿದ್ದಾರ? ಇಲ್ಲ ರೀ. ಅವ್ರಿಗೆ ಬೇಕಾಗಿದ್ದು ಟೂ ಬಿ ಎಚ್ ಕೆ ಮನೆ ಅಲ್ಲ ರೀ, ನೀವು ಬೇಕು. ಹೌದ್ರಿ, ಅವ್ರಿಗೆ ಮಗ ಬೇಕು, ಸೊಸೆ ಬೇಕು, ಮೊಮ್ಮಕ್ಕಳ ಜೊತೆ ಇರಬೇಕು ಅಂತ ಆಸೆ ರೀ. ವರ್ಷದಲ್ಲಿ ಎರಡು ಮೂರು ಹಬ್ಬ ಅಷ್ಟೇನಾ ತಂದೆ ತಾಯಿ ಕೊಡೋ ಸಮಯ? ಕೆಲಸ ತುಂಬ ಇರುತ್ತೆ, ತಂದೆ ತಾಯಿ ಜೊತೆ ಇರೋಕ್ಕಾಗಲ್ಲ, ಅವರ ಜೊತೆಗಿಟ್ಕೊಳ್ಳೋಕ್ಕೂ ಆಗಲ್ಲ ಅಲ್ಲ. ಅದೇ ತಂದೆ ತಾಯಿಗೆ ಕಷ್ಟ ಅಂತ ಬಂದಾಗ ನಿಮ್ಮನ್ನು ಯಾವತ್ತಾದ್ರೂ ದೂರ ಇಟ್ಟಿದ್ದಾರ? ಇಡಲ್ಲ ರೀ. ಯಾಕಂದ್ರೆ ಅವರು ತಂದೆ ತಾಯಿಗಳು. ತಂದೆ ತಾಯಿ ತಪ್ಪು ಮಾಡಿದ್ರಿ ದೇವ್ರ ತಪ್ಪು ಮಾಡಿದ ಹಂಗ್ರಿ. ಜೊತೆ ಇಟ್ಕೊಳಕ್ಕಾಗಲ್ವಾ? ವರ್ಷದಲ್ಲಿ ಮೂರು ತಿಂಗಳಾದರೂ ತಂದೆ ತಾಯಿ ಜೊತೆ ಕಳೀರಿ. ಎಷ್ಟೋ ಜನರು ಬಿಟ್ಟು ಹೋದ ತಂದೆ ತಾಯಿ ಅವ್ರ ಹತ್ರದಿಂದ ನೋಡಿನ್ರಿ ನಾ, ಅವ್ರ ಕಷ್ಟ ಅವ್ರ ಕಷ್ಟ ಹೇಳ್ಕೊಳ್ಳೋಕ್ಕೂ ಆಗದೆ ಒದ್ದಾಡ್ತಾರೆ. ಬೇಜಾರು ಮಾಡ್ಕೋಬೇಡ್ರಿ. ವಸ್ತು ಆಗಲಿ ಮನುಷ್ಯರಾಗಲಿ ಕಳ್ಕೊಂಡಾಗ್ಲಿ ಅದ್ರ ಬೆಲೆ ಗೊತ್ತಾಗ್ತದ. ತಂದೆ ತಾಯಿ ಎಲ್ರಿಗೂ ಸಿಗಲ್ಲ ರೀ, ದೈವ ಬೇಕು ತಂದೆ ತಾಯಿಯ ಪಡೆಯೋಕೆ. ವಯಸ್ಸಾದ ತಂದೆ ತಾಯಿ, ಇನ್ನೊಂದು ಕಡೆ ಹೆಣ್ಣು ಕೊಟ್ಟ ಅತ್ತೆ ಮಾವ, ಆ ದೀಪಾವಳಿ ಹಬ್ಬ, ಆ ಬೆಂಗಳೂರಿನಾಗಿನ ನೌಕರಿ ಅರ್ಥ ಆಗ್ತದ್ರಿ. ಆದರೂ ಹೆತ್ತ ತಂದೆ ತಾಯಿಗಳನ್ನ ಭಾಳ ಭಾಳ ದೂರ ಇಡಬೇಡ್ರಿ. ವರ್ಷದಲ್ಲಿ ಮೂರು ತಿಂಗಳಾದರೂ ಅವ್ರ ಜೊತೆ ಕಳೀರಿ. ಅಲ್ಲ ರೀ, ವರ್ಷದಲ್ಲಿ ಬರೀ ದೀಪಾವಳಿ ದಸರಿ ಎರಡು ಹಬ್ಬ ಮಾತ್ರ ಅವ್ರ ಜೊತೆ ಕಳೆಯೋದ್ರಿ. ಉಳಿದ ದಿನಗಳ ಮುಗಿತಾ ಕೆಲಸ, ಎಲ್ಲರೂ ಕೆಲಸ ಇರ್ತದ್ರಿ. ಕೆಲಸದ ಜೊತೆ ತಂದೆ ತಾಯಿಗೂ ನೋಡ್ರಿ, ಹೆಂಡತಿ ಮಕ್ಕಳಿಗೆ ನೋಡ್ರಿ, ಹೆಣ್ಣು ಕೊಟ್ಟ ಅತ್ತೆ ಮಾವನಿಗೆ ನೋಡ್ರಿ. ಆಗ್ಲೇ ರೀ ನಿಮ್ಮ ಸಂಸಾರದಲ್ಲಿ ನೆಮ್ಮದಿ ಸಂತೋಷ ಎಲ್ಲ ಇರ್ತದ್ರಿ. ಇದು ಪ್ರತಿಯೊಬ್ಬರ ಮನೆಯನ್ ಕಥೆ ರೀ. ತಪ್ಪು ತಿಳ್ಕೊಬ್ಯಾಡ್ರಿ, ಬೇಜಾರು ಮಾಡ್ಕೋಬ್ಯಾಡ್ರಿ. ನಾ ಆಗ್ಲೇ ಹೇಳ್ದಲ್ಲ, ತಂದೆ ತಾಯಿ ಎಲ್ರಿಗೂ ಸಿಗಲ್ಲ, ದೈವ ಬೇಕು. ತಂದೆ ತಾಯಿ ಜೊತೆ ಇರೋಕ್ಕೂ ದೈವ ಬೇಕು, ತಂದೆ ತಾಯಿ ಪಡೆಯೋಕ್ಕೂ ದೈವ ಬೇಕು. ನಮಸ್ಕಾರ.